ನಮಸ್ತೆ.
ನಮಸ್ತೆ ಸರ್.
ಸರ್, ತಮ್ಮ ಹೆಸರು, ನಿಮ್ಮ ಊರಿನ ಒಂದು ಕಿರುಪರಿಚಯ, ನಿಮ್ಮದೊಂದು ಪರಿಚಯವನ್ನು ಮಾಡಿಕೊಡಿ ಸರ್.
ಯೋಗಾನಂದ. ಆಯಿತು ಸರ್. ನಮ್ಮೂರು ಹಿರೇಡಂಕೇಳಿ ಗ್ರಾಮ, ತುರುವೇಕೆರೆ ತಾಲೂಕು.
ಹಾಂ. ಹ್ಞೂ.
ನಮ್ಮ ಹೆಸರು ಯೋಗಾನಂದ ಅಂತ.
ಹ್ಞೂ ಹ್ಞೂ.
ನಮ್ಮ ತಂದೆಯವರು ಹಿರೇಡಂಕೇಳಿಯಲ್ಲಿ ಕೃಷ್ಣಪ್ಪ.
ಹ್ಞೂ.
ಮತ್ತು ನಮ್ಮದೊಂದು 305 ಗಿಡ ಫಸ್ಲಾಗ ಗಿಡ ಇದೆ.
ಇದೇನು ಸರ್?
ಇದೇ ಗಿಡ ಸರ್.
ಹಾಂ, ಒಂದೇ ಫ್ಲ್ಯಾಟ್.
ಇದು ಒಂದೇ ಪ್ಲಾಟ್ ಏಕ.
Okay sir.
ಹಾಂ.
ಓಕೆ, ಎಷ್ಟು ವರ್ಷದಿಂದ ನಮ್ಮ ಕಂಪನಿಯ ಗೊಬ್ಬರವನ್ನು, ಅಕ್ಷಯ ಬಯೋಟೆಕ್ ಕಂಪನಿನ ಸಮೃದ್ಧಿ ಗೊಬ್ಬರವನ್ನು ಹಾಂ ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀರಾ ಸರ್?
ಸಮೃದ್ಧಿ. ಹಾಂ. ಅಲ್ಲೇ ಒಂದು 6 ವರ್ಷ ಆಯ್ತಲ್ವ ರೀ ಅಣ್ಣ?
4, 5ರಿಂದ 6 ವರ್ಷ.
5ರಿಂದ 6 ವರ್ಷ.
ಹಾಂ, ರೆಗ್ಯುಲರಾಗಿ ಕಂಟಿನ್ಯೂಸ್ ಆಗಿ ನಮ್ದು ಒಂದೇ ಯೂಸ್ ಮಾಡ್ತಾಯಿದ್ದೀರಾ ಸರ್ ಸಮೃದ್ಧಿ?
ಹಾಂ, ಇನ್ಯಾವುದು ಬೇರೆ ಏನು ಹಾಕಿಲ್ಲ.
ಹಾಂ ಹಾಂ. ಬೇರೆ ನೀವು ಇದ್ದರೆ ಈಗ ಅಡಿಕೆದೆಲ್ಲ ಈಗ ಚೇಣಿ ಮುಗಿದ ಮೇಲೆ ಸರ್, ಯಾವ ಥರ ಹೆಂಗೆ ಗೊಬ್ಬರವನ್ನು ಯಾವ ಥರ ಯಾವ ಮೆಥಡಲ್ಲಿ ನೀವು ಹಾಕ್ತೀರಾ?
ಹಾಂ. ಮೆಥಡು ಅಂತಂದರೆ ಇವರು ಸಲಹೆಯಿಂದಲೇ ಇವ್ರು ಹೆಂಗೆ ಹೇಳ್ತಾರೋ ಅದೇ ಟೈಪೇ ಹಾಕೊಂಬಂದಿದ್ದೀನಿ.
ಹ್ಞೂ.
ತುಂಬ ಅನುಕೂಲವಾಗಿದೆ ಮತ್ತು ಒಳ್ಳೆ ಲಾಭದಾಯಕವಾಗಿ ಬೆಳೆ ಗಿಡ ಎಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು.
ಹ್ಞೂ. ಹ್ಞೂ. ಓಕೆ, ಅಂದರೆ ಹಾಕಿದಾಗ ನಿಮಗೆ ಏನೇನು ಚೇಂಜಸ್, ಏನು ಬದಲಾವಣೆ ಬಂದಿದೆ ತೋಟದಲ್ಲಿ ನಿಮಗೆ?
ಬದಲಾವಣೆ ಅಂತಂದರೆ ಅವಾಗ ನಾವೆಲ್ಲ ಏನೇನೋ ಸುರಿತಿದ್ವು.
ಹ್ಞೂ.
ಇವಾಗ ಅವರು ಹೇಳಿದ ಮೇಲೆ ಒಂದು ಇಷ್ಟೇ ಇದೇ ಥರ ಹಾಕೊಂಡು ಹೋಗ್ತಾ ಇದ್ದೀರಿ.
ಹಾಂ ಹಾಂ ಹಾಂ.
ಹಂಗಾಗಿ ಗಿಡನೂ ಚೆನ್ನಾಗಿದೆ, ಫಸಲು ಚೆನ್ನಾಗಿದೆ.
ಹಾಂ.
ಹಾಂ.
ಓಕೆ.
ಸ್ಟಾರ್ಟಿಂಗ್ ಸಮೃದ್ಧಿ ಕೊಟ್ಟರು ಸಹ ಅದು ಸ್ವಲ್ಪ ಹೇಗಾಗುತ್ತೆ ಏನು ಅಂತ ನೋಡ್ಕೊಂಡು ಆಮೇಲೆ NPK PS ಈ ಥರ ಎಲ್ಲ ಕೊಡ್ತಾ ಹೋದೆ.
ಓಕೆ. ಸೊ ಇದು ಹಾಕಿದ ನಂತರ ಮತ್ತೆ ನಿಮಗೆ ಬೇರೆ ಇನ್ಯಾವ ಥರ ಬೆಳೆಯಲ್ಲಿ ಬದಲಾವಣೆ, ನಿಮಗೆ ಇಳುವರಿ ಜಾಸ್ತಿ ಬಂದಿದೆ ಅಂತ ಹೇಳ್ತಾ ಇದ್ದೀರಾ?
ಇಳುವರಿ ಜಾಸ್ತಿ ಬಂದಿದೆ ಸರ್.
ಓಕೆ, ಅಂದರೆ ಅದು ಬಿಟ್ಟರೆ ಬೇರೆ ಇನ್ನೇನು ಚೇಂಜಸ್ ಬಂದಿದೆ ಭೂಮಿಯಲ್ಲಾಗ್ಬೋದು?
ಹಾಂ. ಭೂಮಿ ಭಾಳ ಸ್ಮೂತ್ ಆಗಿದೆ.
ಹ್ಞೂ.
ನಾವು ಗೌರ್ಮೆಂಟ್ ಗೊಬ್ಬರ ಏನು ಯೂಸ್ ಮಾಡಲ್ಲ.
ಹ್ಞೂ.
ಬರೀ ಅವ್ರು ಹೇಳ್ದಂಗೆ ಕುರಿ ಗೊಬ್ಬರ ಮತ್ತು ಇದು ಈ ಸಮೃದ್ಧಿ ಮತ್ತು ಈ ಇದು ಎಂತಾರಣ್ಣ ಇದು
ಹ್ಞೂ.
ಇದು liquid NPK potash
liquid NPK potash liquid ಹಾಕೊಂಡು
ಹ್ಞೂ.
ಅಲ್ಲೇ ಹಾಕಿರ್ತಕ್ಕಂಥದ್ದು.
ಬಂದಿದ್ದೀವಿ.
ಈಗ ಹೊಸದಾಗಿ ಕಿಟ್ಟು ಇವತ್ತು ಬುಕ್ಕಿಂಗ್ ಮಾಡ್ಕೊಂಡಿದ್ವಿ.
ಹ್ಞೂ ಹ್ಞೂ.
ಹಾಂ, ಇವತ್ತು ಹೊಸ್ದಾಗಿ ಇವತ್ತು ಮಾಡ್ಕೊಂಡಿದ್ದೀವಿ.
ಓಕೆ.
ಹಾಂ.
ಸೊ ಇದರಲ್ಲಿ ನಿಮಗೆ ಹೋದ ವರ್ಷ ಚೇಣಿ ಎಲ್ಲ ಎಷ್ಟಕ್ಕೆ ಕೇಳ್ತಾ ಇದ್ರು ಸರ್ ಕಾಮನ್ ಆಗಿ?
ಹೇಳಿ. ಹೋದ ವರ್ಷ ಒಂದು 2.5 ಕೇಳಿದ್ರು,
ಬರೀ 2.5 ಲಕ್ಷಕ್ಕೆ ಸರ್?
2.5 ಲಕ್ಷ ಕೇಳಿದ್ರು.
ಹಾಂ ಹಾಂ.
ಈ ವರ್ಷ ನಾವೇ ಮಾಡಿದ್ವಿ, ಹಂಗಾಗಿ 1 ಲಕ್ಷ ನಮಗೆ ಅಧಿಕ ಹುಟ್ಟಿದೆ, ಜಾಸ್ತಿ ಲಾಭ.
ಹಾಂ ಹಾಂ ಹಾಂ. ಹಾಂ.
ಇವರು ಕಾಯಿ ವ್ಯಾಪಾರ ಮಾಡೋರು ಸಹ ಮುಂಚೆ.
ಹಾಂ.
ಆ ಬಿಸ್ನೆಸ್ ಮಾಡೋಕ್ಕಿಂತ ಚೇಣಿನ ಒಂಚೂರು ಮಾಡ್ಕೊಂಡು ನೋಡೋಣ ಅಂತ ಹೇಳ್ಬಿಟ್ಟು ಹೇಳಿದೆ.
ಹಾಂ.
ಸರಿ ನೋಡೋಣ ಇರೋ ರವಿ ಸರಿ ಟ್ರೈ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡಿದ್ರು ಸರ್.
ಹಾಂ.
ಸ್ವಲ್ಪ ಒಂದು ಇಂಪ್ರೂವ್ಮೆಂಟ್ ಆಯಿತು ಅಂತ ಹೇಳ್ಬಿಟ್ಟು ಮಾಮೂಲಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ ಸರ್ ಇನ್ಮೇಲೆ ಅಲ್ವಾ ಅಣ್ಣ?
ಹ್ಞೂ.
ಇನ್ಮೇಲೆ ಮಾಡ್ತೀರಾ ನೀವೇ?
ಹಾಂ, ಇನ್ಮೇಲೆ ಕಂಟಿನ್ಯೂ ಮಾಡ್ತೀವಿ, ಕಂಟಿನ್ಯೂ ಮಾಡ್ತೀವಿ.
ಹಾಂ ಹಾಂ ಹಾಂ.
ಹ್ಞೂ ಹ್ಞೂ ಹ್ಞೂ.
ಬೇರೆಯವ್ರದ್ದು ಚೇಣಿ ಮಾಡ್ಲಿಕ್ಕೆ ನಿಮ್ಗೆ ಒಂದು ಸ್ವಲ್ಪ ಶಕ್ತಿ ಬಂದಂಗೆ ಆಯಿತು ಅನ್ಸುತ್ತೆ ಅಲ್ವಾ ಅಣ್ಣ?
ಏನು ಲಾಭದಾಯಕ ಕಂಡಿದ್ದೀವಿ ಅದ್ರೊಳಗಡೆ ಇವಾಗ.
ಹ್ಞೂ.
ಹಾಂ.
ಬೇರೆ ನಮ್ಮ ಈ ಸಮೃದ್ಧಿ ಸಾವಯವ ಗೊಬ್ಬರ ಬಳಸೋದ್ರಿಂದ ಯಾವ್ಯಾವ ರೀತಿಯಾದಂತಹ ಏನು ಅನುಕೂಲ ಇದೆ ಅಂತ ಹೇಳಿ ನಾವು ಹೇಳೋದಕ್ಕಿಂತ ಸರ್, ನಾವು ಕಂಪ್ನಿಯವರಾಗಿ ಹೇಳೋದಕ್ಕಿಂತ ನೀವೊಬ್ಬರು ರೈತರಾಗಿ ಅಂದರೆ ಅದು 5-6 ವರ್ಷದಿಂದ ಗೊಬ್ಬರವನ್ನು ಬಳಸಿದ್ದೀರಾ, ಅದೆಲ್ಲ ಉಪಯೋಗ ಪಡ್ಕೊಂಡಿದ್ದೀರಾ.
ಹ್ಞೂ. ಹೌದು ಹೌದು.
ನೀವು ನಿಮ್ಮ ಸುತ್ತಮುತ್ತಲಿನ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ಈ ಸಮೃದ್ಧಿ ಗೊಬ್ಬರ ಬಳಸೋದ್ರಿಂದ?
ಹಾಂ. ಸಮೃದ್ಧಿ ಬೆಳೆಸೋದ್ರಿಂದ ನಾವು ಗೌರ್ಮೆಂಟ್ ಗೊಬ್ಬರ ಹಾಕೋದು ಅನಾನುಕೂಲ.
ಹ್ಞೂ.
ನಾವು ಈ ಗೊಬ್ಬರನೇ ಅವ್ರು ಹೇಳಿದ ಟೈಮ್ಗೆ ಹಾಕೊಂಡು ಹೋಗೋದ್ರಿಂದವ ನಮಗೆ ತುಂಬ ಚೆನ್ನಾಗಿ ಅಡಿಕೆ ಗಿಡ ಹಸ್ರಾಗಿರ್ಬೋದು, ಬೆಳೆ ಇರ್ಬೋದು, ಅರಳುದಂಗೆ ಮಾಮೂಲಿ ಹೋಗ್ತಾ ಇದೀವಿ ಇವಾಗ, ಏನೂ ಅನಾನುಕೂಲ ಇಲ್ಲ ಇದರಿಂದ.
ಹ್ಞೂ. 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 ಅರಳುದ್ರದೆಲ್ಲ ಅವಾಯ್ಡ್ ಆಗಿದೆ.
ಆಡೋದೆಲ್ಲ ಬೇಡ ಇದೆ, ಆ ಅಂಡೋಡ್ಕನೂ ಬೇಡ ಇದೆ.
ಹ್ಞೂ, ಓಕೆ. ಹಣ್ಣು ಹೊಡ್ಕೊ ಬರೋದು. ಓಕೆ.
ಹಾಂ, ರೋಗಗಳೇನು ಇಲ್ಲ ಸರ್, ಕಾಣ್ತಾ ಇದೆಯಲ್ಲ ತೋಟ ಈಗ ಕಾಣ್ತಾ ಇದೆ, ಅನಾನುಕೂಲ ಏನಿಲ್ಲ.
ಬೇರೆ ಯಾವುದೇ ರೀತಿಯಂಥದ್ದು ರೋಗಗಳು ಏನು ಕಾಣಿಸ್ತಾ? ಹ್ಞೂ ಹ್ಞೂ. ಓಕೆ ಓಕೆ ಸರ್. ಮತ್ತು ಅದೇ ರೀತಿಯಾಗಿ ನಮ್ಮ ಅಕ್ಷಯ ಬಯೋಟೆಕ್ ಕಂಪನಿಗೆ ನಮ್ಮ ಸರ್ವಿಸ್ ಆಗಲಿ, ನಮ್ಮ ಫೀಲ್ಡ್ ಎಕ್ಸಿಕ್ಯೂಟಿವ್ ರವಿ VG ಅವರು ಸರ್ವಿಸ್ ಆಗಲಿ ಮತ್ತೊಂದಾಗಲಿ, ಅದೆಲ್ಲ ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಸರ್?
ಹಾಂ, ನಮಗೆ ರವಿಯವ್ರ ಬಗ್ಗೆ ಭಾಳ ವಿಶ್ವಾಸ ಇದೆ.
ಹ್ಞೂ
ಅವರು ಏನು ಮಾರ್ಗ ಹೇಳ್ತಾರೋ ಅದೇ ರೀತಿ ನಾವು ನಡ್ಕೊಂಡು ಇರೋದ್ರಿಂದ ನಮ್ಮ ತೋಟ ಈ ಮಟ್ಟಕ್ಕೆ ಇದೆ ಅಂತ ಹೇಳಕ್ಕೆ ನಾವು ಇಷ್ಟಪಡ್ತೀವಿ ರವಿಯವ್ರ ಬಗ್ಗೆ.
ಹ್ಞೂ ಹ್ಞೂ. ಕಂಪನಿ ಬಗ್ಗೆ ಸರ್, ಕಂಪನಿಯ ಉತ್ಪನ್ನದ ಬಗ್ಗೆ, ಕಂಪನಿಯ.
ಕಂಪನಿ ಉತ್ಪನ್ನದ ಬಗ್ಗೆ ಇನ್ನೂ ರೈತರಿಗೆ ಸ್ವಲ್ಪ ಆದಷ್ಟು ಕಡಿಮೆ ದರ್ಜೆಯಲ್ಲಿ ಕೊಟ್ಟರೆ ರೈತರು ನಮ್ಮಂಗೆ ಇನ್ನೂ ಒಬ್ಬೊಬ್ರಿಗೆ ಹೇಳ್ಬೋದು, ಅಷ್ಟಂತೂ ಹೇಳುವಲ್ಲಿ.
ಹ್ಞೂ. ಹಾಂ. ಓಕೆ ಓಕೆ ಸರ್.
ರೈತರಿಗೆ ಎಟಕುವ ರೇಟಲ್ಲಿ ಸ್ವಲ್ಪ ಅವರು ಒಂದು ಸಹಾಯ ಮಾಡ್ದಂಗೆ ಆಗುತ್ತೆ ರೈತರಿಗೆ.
ಹ್ಞೂ
ಅದು
ಹ್ಞೂ. ಆಯಿತು ಸರ್, ಓಕೆ. ಒಟ್ಟಿನಲ್ಲಿ ಟೋಟಲಾಗಿ ಸಮೃದ್ಧಿ ಸಾವಯವ ಗೊಬ್ಬರ ನಿಮಗೆ ತುಂಬ ಹರ್ಷದಾಯಕ ತಂದಿದೆ ಸರ್.
ತಂದಿದೆ.
ಓಕೆ ಸರ್. ಈಗೆಲ್ಲ ಒಂದೊಂದು ಮರದಲ್ಲೆಲ್ಲ ಎಷ್ಟೆಷ್ಟು ಗೊನೆ ಎಲ್ಲ ಕಾಣಿಸ್ತಾ ಇದೆ ಸರ್ ಇದೆಲ್ಲ?
ಸರ್, 3ರಿಂದ 4 kg, 2.5 kg ಅಂದರೆ ಕಡಿಮೆ ಇದೆ ಒಂದೊಂದು ಅಡಿಕೆಯಲ್ಲಿ.
ಹಾಂ ಹಾಂ, ಒಂದೊಂದು ಗೊನೆ.
4 kgವರೆಗೂ ಇದೆ ನಮ್ಮದ್ರಲ್ಲಿ.
ಓಕೆ ಓಕೆ.
ಹಾಂ, 4 kg, 3.5 kg, 3 kg, 2.5 kgನೇ ಕಡಿಮೆ ಅಡಿಕೆ ಒಂದು ಗಿಡದಲ್ಲಿ.
ಒಂದೊಂದು ಮರದಲ್ಲಿ ನಾಲ್ಕು ನಾಲ್ಕು. ಹಾಂ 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 ಹಾಂ. ಓಕೆ.
ಕಡಿಮೆ ಅಂದರೆ 2.5, ಹಾಂ, 4, 4.5ವರೆಗೂ ಇದಾಗಿದೆ.
2.5, ಹಾಂ, 4 kgವರೆಗೂ ಅನುಕೂಲ ಇದೆ.
ಹ್ಞೂ ಹ್ಞೂ. ನನ್ನ ತಿಂಗಳು ಈಗ ಚೌತಿ ಗಣೇಶ ಹಬ್ಬ ಕಳೆದ ನಂತರ ನೋಡ್ಲಿಕ್ಕೆ ಇನ್ನೂ ತೋಟ ಸೊಗಸಾಗಿ ಕಾಣುತ್ತೆ.
ತುಂಬ ಸ್ವಲ್ಪ ಸೊಗಸಾಗಿ ಕಾಣುತ್ತೆ, ಕಾಯೆಲ್ಲ ಬಂದಿರುತ್ತಲ್ವಾ, ಇವಾಗ ಸ್ವಲ್ಪ ಇನ್ನೂ ಅರಳಿರೋದ್ರಿಂದ.
ಅದೇ ಅದೇ ಅದೇ. ಅರಳಿರೋದ್ರಿಂದ ಅಷ್ಟು ಪರ್ಫೆಕ್ಟಾಗಿ ಕ್ಲೀನಾಗಿ ಕಾಣಿಸ್ತಾ ಇಲ್ಲ.
ಹಾಂ,
ಸೊ ಇನ್ನೊಂದು ತಿಂಗಳು, ಈಗ ಇನ್ನೂ ಜುಲೈ, ಈಗ ಇನ್ನೂ ಏಕಾದಶಿ ಈಗ.
ಸರ್ ಇನ್ನೊಂದು ಸಹ, ಇವ್ರು ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿರೋದ್ರಿಂದ ಇವರ ಬೇರ್ನಲ್ಲಿ ಸಹ ನಿಮ್ಗೆ ಕೈ ಹಾಕಿದ್ರೆ ನೋಡಿ ಈ ಥರ ಫ್ರೀಯಾಗಿ ಬರುತ್ತೆ.
ಹ್ಞೂ. ಹಾಂ. ಹ್ಞೂ. ಏನು?
ಬೇರೆ ಕಡೆ ನಾನು ಇದನ್ನ ಹೇಳಲಿಕ್ಕೆ ಇಷ್ಟಪಡೋ ಇದು ಇದಾಗಲ್ಲ ಸರ್.
ಹ್ಞೂ ಹ್ಞೂ
ಈ ಥರ ಫ್ರೀಯಾಗಿ ಬರೋಲ್ಲ. ಮಣ್ಣು ಫ್ರೀ ಆಯಿತು ಅಂದರೆ ಆಟೋಮೆಟಿಕಲಿ, ಯಾಕೆಂದರೆ NPK potash ಟೈಮ್ ಟೈಮಿಗೆ ಕರೆಕ್ಟಾಗಿ ಕೊಟ್ಟಿದ್ದಾರೆ ನೋಡಿ.
ಹ್ಞೂ ಹ್ಞೂ ಹ್ಞೂ
ಕೈಯಲ್ಲಿ ಹಿಂಗೆ ಅಂದ್ರೆ ಸಾಕು, ಪೂರ್ತಿ ಮಣ್ಣೆಲ್ಲ ಈ ಥರ ಬರ್ತದೆ, ಈ ಥರ ಇದೆ.
ಹ್ಞೂ ಹ್ಞೂ ಹ್ಞೂ.
ಎಲ್ಲದೂ ಹಂಗೆ ಮಾಡಿಕೊಂಡಿದ್ದಾರೆ ಸರ್ ಇವರು. ಖುಷಿ ಸರ್ ಇವರು ಮಣ್ಣು ಭೂಮಿನ ಆರಾಮಾಗಿ ಇಟ್ಕೊಂಡಿದ್ದಾರೆ.
ಸ್ಮೂತಾಗಿದೆ. ಅಂದರೆ ಇದೆಲ್ಲ ಕಳೆ ಎಲ್ಲ ಈಗ ಬಳಸ್ಕೊಂಡಿದ್ದೀರಲ್ಲ ಸರ್, ಅಂದರೆ ನೀವು ಪರ್ಪಸ್ಫುಲಿ ಈಗ ಏನು ಉದ್ದೇಶಕ್ಕೋಸ್ಕರ ಈ ಥರ ಕಳೆ ಹಿಂಗೆ?
ಅಣ್ಣ ಉದ್ದೇಶಕ್ಕೆ ಅಂತಂದ್ರೆ ನಾವು ಗಿಡ ಕಟ್ ಮಾಡಾಕ್ತಿದ್ವಲ್ಲ, ಅದು ಇದು ಕಟ್ ಮಾಡಿದ್ವಿ, ಅದು ಕೈಲಿ ಕಟ್ ಮಾಡ್ತೀವಿ.
ಹ್ಞೂ, ಕಟಾರಲ್ಲಿ. ಹ್ಞೂ ಹ್ಞೂ.
ಇದು ಅದ್ರ ಮೇಲೆ ಬಿದ್ದರೆ ಅದು ಸೇರಿ ಕೊಳೆತು ಅಲ್ಲೇ ಗೊಬ್ಬರ ಆಗುತ್ತೆ,
ಅಲ್ಲೇ ಗೊಬ್ಬರ ಆಗುತ್ತೆ. ಹ್ಞೂ. Okay okay okay, thank you sir.
ಹ್ಞೂ, thank you sir.